ನಾಳೆ ಸಂಡೂರು ಕ್ಷೇತ್ರದಲ್ಲಿ ಮತದಾನ ಹಿನ್ನೆಲೆ ಸಿದ್ಧತಾ ಕಾರ್ಯ ಭರದಿಂದ ಸಾಗ್ತಾ ಇದೆ. ಸಂಡೂರು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಸ್ಟರಿಂಗ್ ಕಾರ್ಯ ಪ್ರಾರಂಭ ಆಗಿದೆ. ಮತಗಟ್ಟೆ ಅಧಿಕಾರಿಗಳು ಸಿಬ್ಬಂದಿಯಿಂದ ಮಸ್ಟರಿಂಗ್ ಕಾರ್ಯ ನಡೀತಾ ಇದೆ. ಮತಗಟ್ಟೆ ಕೇಂದ್ರಗಳಿಗೆ 1176 ಅಧಿಕಾರಿಗಳು ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಸಂಡೂರು ಕ್ಷೇತ್ರದಲ್ಲಿ ಒಟ್ಟು 253 ಮತಗಟ್ಟೆಗಳ ಸ್ಥಾಪನೆ ಆಗಿದೆ. ಅತಿ ಸೂಕ್ಷ್ಮ 60 ಮತಗಟ್ಟೆಗಳಿಗೆ ಹೆಚ್ಚುವರಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಮತಗಟ್ಟೆಗಳಿಗೆ ತೆರಳಿ ಸಿಬ್ಬಂದಿಗೆ ಬಸ್ಸು, ಕ್ರೂಸರ್ ವಾಹನಗಳ ವ್ಯವಸ್ಥೆಯನ್ನ ಕೂಡ ಮಾಡಲಾಗ್ತಾ ಇದೆ. ಮತಗಟ್ಟೆಗಳಿಗೆ ತೆರಳೋಕೆ ಡ್ಯೂಟಿ ಹಾಕಿರ್ತಾರಲ್ಲ, ಅಲ್ಲಿಗೆ ತೆರಳೋದಕ್ಕೆ ಅವ್ರಿಗೆ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ನಾಳೆ ಸಂಡೂರು ಕ್ಷೇತ್ರದಲ್ಲಿ ಮತದಾನ ಇರುವಂತಹ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಸಂಡೂರು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಸ್ಟರಿಂಗ್ ಕಾರ್ಯ ನಡೀತಾ ಇದೆ. ಮತಗಟ್ಟೆ ಅಧಿಕಾರಿಗಳು ಸಿಬ್ಬಂದಿಯಿಂದ ಈ ಒಂದು ಮಸ್ಟರಿಂಗ್ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ಮತಗಟ್ಟೆ ಕೇಂದ್ರಗಳಿಗೆ 1176 ಅಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಅಲ್ಲಿನ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಾ.
ಸಿಬ್ಬಂದಿಗಳಲ್ಲಿ ಮತ್ತೊಂದು ನಿರ್ದೇಶನ, ಆಲ್ರೆಡಿ ತಮ್ಮ ತಮ್ಮ ಕೊಠಡಿಗಳಲ್ಲಿ ಹಾಜರಾತಿಯನ್ನ ತೆಗೆದುಕೊಳ್ತಾ ಇರೋದ್ರಿಂದ ಯಾರು ಹಾಜರಾಗದೆ ಲೇಟ್ ಮಾಡ್ತಿರಬೇಕು.
ಸಂಡೂರು ಕ್ಷೇತ್ರದಲ್ಲಿ ಒಟ್ಟು 253 ಮತಗಟ್ಟೆಗಳ ಸ್ಥಾಪನೆಯಾಗಿದ್ದು, ಅತಿ ಸೂಕ್ಷ್ಮ 60 ಮತಗಟ್ಟೆಗಳಿಗೆ ಹೆಚ್ಚುವರಿ ಭದ್ರತೆಯ ನಿಯೋಜನೆಯನ್ನು ಕೂಡ ಮಾಡಲಾಗಿದೆ.
ರಿಸರ್ವ್ ಇರ್ತಕ್ಕಂಥವರು ಕೊಠಡಿ ಸಂಖ್ಯೆ 13, 14.
ಸರ್ ಬರ್ರಿ ಸರ್, ಸೈಡ್ ಬರ್ರಿ ಸರ್, ಸರ್ ಸೈಡ್ ಬರ್ರಿ ಸರ್. ಅಣ್ಣ ಸೈಡ್ ಬಣ್ಣ, ಅಣ್ಣ ಸೈಡ್ ಬಣ್ಣ.
ನಿಯೋಜನೆಗೊಂಡಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳಲ್ಲಿ ಮತ್ತೊಂದು ನಿರ್ದೇಶನ, ಆಲ್ರೆಡಿ ತಮ್ಮ ತಮ್ಮ ಕೊಠಡಿಗಳಲ್ಲಿ ಹಾಜರಾತಿಯನ್ನ ತೆಗೆದುಕೊಳ್ತಾ ಇರೋದ್ರಿಂದ.
ಏನಿದೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್, ಈ ಕಾಲೇಜ್ ಆವರಣದಲ್ಲಿ ನಾವು ಇದ್ದೀವಿ. ಈ ಕಾಲೇಜಿನಲ್ಲಿ ಈಗಾಗಲೇ ಎಲ್ಲ ವ್ಯವಸ್ಥೆ ಕೂಡ ಮಾಡ್ತಾ ಇರುವಂತದ್ದು, ಪೊಲೀಸರು ಮತ್ತು ಅಧಿಕಾರಿಗಳು ಕೂಡ ಸ್ಥಳದಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಈಗ ಮತಗಟ್ಟೆಯಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕೂಡ ಆಗಮನ ಆಗ್ತಾ ಇದೆ. ಮತಗಟ್ಟೆಯ ಅಧಿಕಾರಿಗಳ ಸಿಬ್ಬಂದಿಗಳ ಮಾಸ್ಟರಿಂಗ್ ಕಾರ್ಯ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನೀವೀಗ ಏನ್ ಗಮನಿಸ್ತಾ ಇದ್ದೀರಿ, ಇದು ಬಂದಿರುವಂತ ಏನು ಸಿಬ್ಬಂದಿಗಳಿರ್ತಾರೆ, ಸಿಬ್ಬಂದಿಗಳಿಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲಿಕ್ಕೆ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಮಾಡಿರುವಂತದ್ದು. ಅಲ್ಲಿ ಬಂದು ಸಿಬ್ಬಂದಿಗಳು ಯಾವ ಯಾವ ಕಡೆ ಬೂತ್ ಮಟ್ಟಗಳಿಗೆ ಹೋಗಬೇಕು ಅಂತ ಹೇಳಿ ಹೆಚ್ಚಿನ ಮಟ್ಟದಲ್ಲಿ ಅವ್ರಿಗೆ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾರೆ. ಒಟ್ಟು ಆ ಮತಗಟ್ಟೆ ಕೇಂದ್ರಗಳಲ್ಲಿ 1176 ಅಧಿಕಾರಿಗಳ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಸಂಡೂರು ಕ್ಷೇತ್ರದಲ್ಲಿ ಒಟ್ಟು ಎಷ್ಟು ಅಂದ್ರೆ 253 ಮತಗಟ್ಟೆಗಳು ಸ್ಥಾಪನೆಯಾಗಿರುವಂತದ್ದು ಮತ್ತು 304 ಮತಗಟ್ಟೆಯ ಅಧಿಕಾರಿಗಳು, 304 ಸಹಾಯಕ ಅಧಿಕಾರಿಗಳು, 608 ಮತದಾನದ ಸಹಾಯಕ ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. ಇನ್ನು ಸಂಡೂರು ಕ್ಷೇತ್ರದಲ್ಲಿ ಅತಿ ಸೂಕ್ಷ್ಮ ಮತಗಟ್ಟೆ ಅಂದ್ರೆ 60 ಮತಗಟ್ಟೆಗಳನ್ನ ವ್ಯವಸ್ಥೆ ಮಾಡಿರುವಂತದ್ದು. ಅತಿ ಹೆಚ್ಚಾಗಿ ಭದ್ರತೆಯನ್ನು ಕೂಡ ನೀಡಿರುವಂತದ್ದನ್ನು ಹೇಳ್ಬೋದಾಗಿದೆ. ಮತ್ತು ಈಗಾಗಲೇ ನೀವು ಮತಗಟ್ಟೆ ಸಿಬ್ಬಂದಿಗಳನ್ನ ನೋಡಬಹುದಾಗಿದೆ. ಮತಗಟ್ಟೆಗೆ ಅಂದ್ರೆ ತೆರಳಬೇಕಾಗಿರುವ ಸಿಬ್ಬಂದಿಗಳು ಊಟದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ತಾಲೂಕಾ ಅಧಿಕಾರಿಗಳಿಂದ ಮತ್ತು ಜಿಲ್ಲಾಧಿಕಾರಿಗಳಿಂದ ವ್ಯವಸ್ಥೆ ಪೂರ್ವಕವಾಗಿ ಮಾಡಿರುವಂತದ್ದು. ಈಗಾಗಲೇ ಸಿಬ್ಬಂದಿಗಳು ಬಂದು ಅವರ ಏನು ಮತಗಟ್ಟೆಗೆ ಹೋಗ್ಬೇಕಾಗಿದೆ, ಅವರು ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಕೆಲವೊಂದಿಷ್ಟು ಜನ ಬೂತ್ ಮಟ್ಟಕ್ಕೆ ಬಂದಿರುವಂತ ಜನ ಟಿಫನ್ ಕೂಡ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಪೊಲೀಸ್ ಸಿಬ್ಬಂದಿಗಳು ಕೂಡ ಇಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಇದಾದ ಬಳಿಕ ಈಗ ಮಸ್ಟರಿಂಗ್ ಮಿಷಿನ್ ಮತ್ತೆ EVM ಮಿಷನ್ಗಳಿವೆ. ಆ EVM ಮಿಷನ್ಗಳು ಹೇಗಿದೆ, ಅವೆಲ್ಲ ಸರಿ ಇದೆಯೋ ಇಲ್ಲ ಅಂತ ಹೇಳಿ ಈ ಕಡೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ಗಮನಿಸ್ತಾ ಇದ್ದೀರಿ, ಆಯಾ ಕೊಠಡಿಗಳು ಅಂದ್ರೆ ಆಯಾ ಕೊಠಡಿಗಳಲ್ಲಿ ಆ ಸಿಬ್ಬಂದಿಗಳನ್ನ ಕರೆತಂದು EVM ಮಿಷನ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೂಡ ನೀಡ್ತಾ ಇದ್ದಾರೆ. ಅಲ್ಲಿಂದ ಅವರನ್ನ ಮತ್ತೆ ಹೊರಗಡೆ ಕಳಿಸಿ EVM machine booth ಮಟ್ಟಿಗೆ ತೆಗೆದುಕೊಂಡು ಅವರೇ ಏನಾದ್ರೂ ಸ್ವಲ್ಪ ಏನಾದ್ರೂ.